ಇಡೀ ದೇಶ ಏನು ಕಳೆದ ಎರಡು ಅವಧಿಯಲ್ಲಿ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರ ಮಾಡಿದಂತೆ ಎಲ್ಲ ಒಳ್ಳೆ ಕಾರ್ಯಗಳನ್ನ ಜನ ಒಪ್ಪಿ ಅವರಿಗೆ ಮತವನ್ನ ಕೊಟ್ಟಿದ್ರು. ಮತ್ತೊಮ್ಮೆ ಮೂರನೇ ಬಾರಿ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಬೇಕು ಅನ್ನುವಂಥದ್ದು ಇಡೀ ದೇಶದ ಇಚ್ಛೆ, ಅಭಿಪ್ರಾಯವಾಗಿದೆ. ಹಾಗಾಗಿ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಜನಮೆಚ್ಚಿದ ಅಭ್ಯರ್ಥಿ, ಜನಪರವಾಗಿರುವಂತ ಹೃದಯವಂತ ವೈದ್ಯರಾದಂತ ಡಾಕ್ಟರ್ ಮಂಜುನಾಥ್ ಅವರು ಎನ್ ಡಿ ಎ ಮೈತ್ರಿಯ ಒಕ್ಕೂಟದ ಅಭ್ಯರ್ಥಿಯಾಗಿದ್ದಾರೆ. ಅವರಿಗೆ ನೀವೆಲ್ಲ ಆಶೀರ್ವಾದವನ್ನ ಕೊಡ್ಲಿಕ್ಕೆ, ತಮ್ಮ ಬೆಂಬಲವನ್ನ ಕೊಡ್ಲಿಕ್ಕೆ, ತಮ್ಮ ಪ್ರೀತಿ, ತಮ್ಮ ವಿಶ್ವಾಸವನ್ನ ನಾವಿದೀವಿ ನಿಮ್ ಜೊತೆ ಅಂತ ಹೇಳಿ ಸಂದೇಶವನ್ನ ಕೊಡಕ್ಕೆ ಬಂದಿರುವಂತ ನನ್ನೆಲ್ಲ ಮಹಾಜನರೇ, ಈಗಾಗಲೇ ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯಮಾನ್ಯರನ್ನ ಪರಿಚಯ ಮಾಡಿದ್ದಾರೆ. ಈ ಚುನಾವಣೆ ವಿಶೇಷ ಏನು? ಈ ನಡೀತಿರುವಂತ ಲೋಕಸಭಾ ಚುನಾವಣೆ ಏನೊಂದು ಅಭ್ಯರ್ಥಿ, ಕೇವಲ ಒಂದು ಅಭ್ಯರ್ಥಿ ಆಯ್ಕೆ ಅಲ್ಲ, ಒಂದು ಯೋಗ್ಯವಾಗಿರುವಂತಹ ಅಭ್ಯರ್ಥಿ ಆಯ್ಕೆಯನ್ನ ಮಾಡೋ ಮೂಲಕ ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನ ಅಧಿಕಾರಕ್ಕೆ ತರಬೇಕು, ಇಡೀ ದೇಶದಲ್ಲಿ ಅಭಿವೃದ್ಧಿಯನ್ನ ಕಾಣಬೇಕು, ಪ್ರಗತಿಯನ್ನ ಕಾಣಬೇಕು, ಸಮೃದ್ಧಿಯನ್ನ ಕಾಣಬೇಕು, ಅಖಂಡತೆಯನ್ನ ಕಾಣಬೇಕು, ಇಡೀ ವಿಶ್ವದಲ್ಲೇ ಭಾರತ ವಿಶ್ವಗುರು ಆಗ್ಬೇಕು ಅನ್ನುವಂತ ಸಂಕಲ್ಪ ಹೊತ್ತಿರುವಂತ ನಾವು ಪ್ರತಿಯೊಬ್ಬ ಕನ್ನಡಿಗ ಮತ್ತು ಪ್ರತಿಯೊಬ್ಬ ಭಾರತೀಯರು ನಾವು.
ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನ್ಯೂಸ್ ಟ್ವೆಲ್ವ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕಾನ್ ಬಟನ್ನ ಕ್ಲಿಕ್ ಮಾಡಿ.